ಓಕೆ, ನೆಕ್ಸ್ಟ್ ನಾವು ಏನ್ ಮಾಡುವ ಮಿಸ್ಟೇಕ್ ಅಂದ್ರೆ ಸಾಧ್ಯವಾಗದಿರೋ ಟಾರ್ಗೆಟ್ ಅನ್ನ ಹಾಕೋಬಾರ್ದು. ನಮ್ಗ ಯಾವ ಟಾರ್ಗೆಟ್ ಟಾರ್ಗೆಟ್ ಸಾಧ್ಯವಾಗುತ್ತೆ ಅನ್ಸುತ್ತಲ್ಲ ಅದನ್ನ ಮಾತ್ರ ಮಾಡ್ಬೇಕು ನಾವು. ಸಾ ಕೆಲವೊಬ್ರು ಇರ್ತಾರೆ ಆರಂಭ ಶೂರರು, ಒಂದೇ ದಿನದಲ್ಲಿ ಹದಿನೈದು ತಾಸು ಓದ್ಬಿಡ್ತಾರೆ ಒಂದೊಂದ್ ದಿನ. ಒಂದೊಂದ್ ನೆಕ್ಸ್ಟ್ ಒಂದ್ ನಾಲ್ಕ್ ದಿನ ಓದ್ತಾರೆ ಅವರು, ಹದಿನೈದು ತಾಸ್ ನಾಲ್ಕ್ ದಿನ ಓದ್ತಾರೆ, ಐದನೇ ದಿನ ಫುಲ್ ಡೇ ರೆಸ್ಟ್. ಇದು ಬೇಕಾಗಿಲ್ಲ, ಈ ಸ್ಟ್ರಾಟಜಿ ಬೇಕಾಗಿಲ್ಲ. ಟಾರ್ಗೆಟ್ ಯಾವ ತರ ಇರ್ಬೇಕಂದ್ರೆ ನಮಗ್ ರೀಚ್ ಆಗಕ್ ಸಾಧ್ಯಪ್ಪ. ಕೆಲವೊಬ್ರಿಗೆ ಒಂದ್ ಎಂಟು ತಾಸು ಓದಿದ್ರು ಚೆನ್ನಾಗ್ ಓದಿರ್ತಾರೆ ಅವ್ರು, ಚೆನ್ನಾಗ್ ಓದಿರ್ತಾರೆ. ನೆಕ್ಸ್ಟ್ ಒಂದ್ ಇದನ್ನ ಎಂಟು ತಾಸು ಓದೋದು ಕಂಪ್ಲೀಟ್ ಆಗಿ ಮಾಡ್ಕೊಂತಾನೆ ಹೋಗ್ತಾರೆ ಅವರು ಕಂಟಿನ್ಯೂ. ಈ ತರ ಮಾಡ್ಬೇಕು. ಯಾವ್ದೇ ಟಾರ್ಗೆಟ್ ಟಾರ್ಗೆಟ್ ಆಗಿರ್ಲಿ ನಿಮ್ಗೆ ಒನ್ ಮಂತ್ ಮಾಡೋಕ್ ಸಾಧ್ಯನಾ ಅನ್ನೋದನ್ನು ನೋಡ್ಕೋಬೇಕು. ಹದಿನೈದು ತಾಸು, ಎಂಟು ತಾಸು, ಆರ್ ತಾಸು ಇಷ್ಟೇ ಓದ್ಬೇಕಂತಿಲ್ಲ. ಒಂದು ಟಾರ್ಗೆಟ್ ಅನ್ನ ನಾನು ಒಂದು ತಿಂಗಳ ತನ ಮಾಡ್ಬೋದಾ, ಆ ತರ ಟಾರ್ಗೆಟ್ ಹಾಕೋಬೇಕು. ಆ ತರ ಮೈಂಡ್ ಅಲ್ಲಿ ಇರ್ಲಿ. ಓಕೆ, ನೆಕ್ಸ್ಟ್ ಎಕ್ಸಾಮ್ ಹೋಗೋಕ್ಕಿಂತ ಮುಂಚೆ ನಾವು ಯಾವುದೇ ಎಕ್ಸಾಮ್ ಆಗಲಿ three years previous three years ಅಲ್ಲಿ ಕ್ವಶನ್ಸ್ ಆಗಿದಾವಲ್ಲ, ಪ್ರೀವಿಯಸ್ ಇಯರ್ಸ್ ಅಲ್ಲಿ ಯಾವುದೇ ಡಿಪಾರ್ಟ್ಮೆಂಟ್ ಆಗಲಿ, ಸ್ಟೇಟ್ ಆಗಲಿ, central, previous three years question ತುಂಬಾ ಚೆನ್ನಾಗಿ ಬಿಡಿಸಿರ್ಬೇಕು ನಾವು, ತುಂಬಾ ಚೆನ್ನಾಗಿ ಸಾಲ್ವ್ ಮಾಡಿರ್ಬೇಕು. ಅದರಿಂದಾನೇ most of the questions repeat ಆಗ್ತಿರ್ತವೆ. ಈ three years previous three years question ತುಂಬಾ ಚೆನ್ನಾಗಿ ಸಾಲ್ವ್ ಮಾಡಿರಿ. ನೆಕ್ಸ್ಟ್ ಮಿಸ್ಟೇಕ್ಸ್ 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 ನ ಓವರ್ಕಮ್ ಮಾಡ್ಬೇಕು. ಇದನ್ನೇ ಇದು ಮಿಸ್ಟೇಕ್ಸ್ ನ ಓವರ್ಕಮ್ ಮಾಡೋದು ಹೇಗಂದ್ರೆ ನೀವು ಸ್ವಂತ ಡೈರಿ ಮಾಡ್ಕೋಬೇಕು. Diary diary of the mistakes. ನಾನ್ ಮಾಡ್ತಿದ್ದೆ ಇದನ್ನ, ನಾನ್ ಡೈರಿ ಆಫ್ the mistake ನ ಫಾಲೋ ಮಾಡ್ತಿದ್ದೆ. ಸ್ಟಿಕ್ ನೋಟ್ಸ್ ಅಲ್ಲಿ ಬರ್ತಿದ್ದೆ ನಾನು, ಡೈರಿ ಮಾಡ್ಕೋತಿರ್ಲಿಲ್ಲ, ಸ್ಟಿಕ್ ನೋಟ್ಸ್ ಅಲ್ಲಿ ಬರ್ತಿ ಇಟ್ಕೊಂಡಿರ್ತಿದ್ದೆ. ನಾನು ಇವತ್ತು ಕ್ವಶನ್ ಎಕ್ಸಾಮ್ ಹೋಗ್ ಬಂದಂದ್ರೆ ಏನ್ ನಾನು ಮಿಸ್ಟೇಕ್ ಮಾಡಿದೆ, ಏನ್ ನಾನು ಇದನ್ನ ಈ ಕ್ವಶನ್ ನ ಈ ತರ ಟ್ಯಾಕಲ್ ಮಾಡಿದ್ರೆ ಈಸಿ ಆಗ್ಬೋದಿತ್ತು, ನಾನು ಹಿಂಗ್ ಬರ್ತಿದ್ದೆ. ನಾನು ಇವತ್ತು ಬರೆದಾಗ ಕ್ವಶನ್ ಕ್ವಶನ್ ಪೇಪರ್ ಅಲ್ಲಿ ಕ್ವಶನ್ ಬಿಡಿಸುವಾಗ ಮೊದಲನೇ ಸಲ ನೋಡಿದಾಗ ಆಪ್ಷನ್ ಎ ರೈಟ್ ಎಂದು ಅನಿಸಿತ್ತು. ಆದರೆ ಎರಡನೇ ಸಲ ಮತ್ತೊಮ್ಮೆ ನೋಡಿದಾಗ ಆಪ್ಷನ್ಸ್ ಬಿ ರೈಟ್ ಎಂದು ಅನಿಸುತ್ತಿತ್ತು. ಸೊ ಅದು ಕೀ ಆನ್ಸರ್ ನೋಡಿದ ಮೇಲೆ ಆಪ್ಷನ್ ಎ ರೈಟ್ ಆಗಿತ್ತು. ಅದಕ್ಕಾಗಿ ಆಪ್ಷನ್ ಎ ಅನ್ನೇ ಫಸ್ಟ್ ಯಾವಾಗ ತಲೆ ಬರುತ್ತೆ, ಯಾವ್ದು ತಲೆಯಲ್ಲಿ ಬರುತ್ತೋ ಅದನ್ನೇ ರೈಟ್ ಮಾರ್ಕ್ ಮಾಡಬೇಕು. ಈ ತರ ಈ ತರ ಬರ್ಕೊಂಡಿದ್ದೆ. ಸಿಲ್ಲಿ ಅನ್ಸ್ಬೋದು ನಿಮ್ಗೆ, ಬಟ್ ಇವೆಲ್ಲ ಕೈ ಹಿಡಿತಿದೆ. ಸ್ಮಾಲ್ ಸ್ಮಾಲ್ ಥಿಂಗ್ ಮ್ಯಾಟರ್ಸ್ ಅಂತಾರಲ್ಲ, ಈ ತರ ಮಾಡ್ಕೋತಿದ್ದೆ ನಾನು ಮಿಸ್ಟೇಕ್ಸ್ ನ. ಈ ತರ ಡೈರಿ ಮಿಸ್ಟೇಕ್ಸ್ ಡೈರಿ ಬರ್ಕೊಂಡು ನಾನು ನೆಕ್ಸ್ಟ್ ಫರ್ದರ್ ರೆಡಿ ಆಗ್ತಿದ್ದೆ. ನೆಕ್ಸ್ಟ್ ನಮ್ದು ವೀಕ್ ಝೋನ್ ಇರುತ್ತಲ್ಲ, ವೀಕ್ ಝೋನ್ ಮೇಲೆ ವರ್ಕ್ ಮಾಡ್ಬೇಕು ನಾವು. ವೀಕ್ ಝೋನ್ ಮೇಲೆ ವರ್ಕ್ ಮಾಡ್ಬೇಕು. ಹೇಗಂದ್ರೆ, ಆ, ನಮ್ಮ ಅಣ್ಣರು ಮಾರುತಿ ಅಂತ ಹೇಳಿ ನಮ್ಮ ಅಣ್ಣರಿದ್ದಾರೆ, ಅವರು ಸಬ್ ಇನ್ಸ್ಪೆಕ್ಟ್ರೆ. ಅವ್ರಿಗೆ ಮ್ಯಾಥ್ಸ್ ಅಂದ್ರೆ ತುಂಬಾ ವೀಕ್. ಮ್ಯಾಥ್ಸ್ ಅಂದ್ರೆ ತುಂಬಾ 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 ವೀಕ್ ಅವರು. ಪ್ಲಸ್ ಮೈನಸ್ ಮಾಡೋ ಲೆಕ್ಕನೇ ಒಂದ್ ಸ್ವಲ್ಪ ಟೈಮ್ ಹಿಡಿದ್ ಮಾಡೋರು. ಆ ತರ ಮ್ಯಾಥ್ಸ್ ಅಲ್ಲಿ ವೀಕ್ ಇದ್ದವರು ಒಂದರಿಂದ ಎರಡ್ ತಿಂಗಳು ಮ್ಯಾಥ್ಸ್ ಗೆನೆ ಕೊಟ್ರು. ಪರಿಪೂರ್ಣವಾಗಿ ಮ್ಯಾಥ್ಸ್ ಬಿಡಿಸೋದನ್ನೇ ಪ್ರಾಕ್ಟೀಸ್ ಮಾಡಿದ್ರು. ಈ ತರ ಪ್ರಾಕ್ಟೀಸ್ ಮಾಡಿದ್ಮೇಲೆ ಈ ಇವಾಗ ಒಂದ್ ಸಲ ನೋಡ್ಕೊಂಡ್ರೆ ಸಾಕು, ಮ್ಯಾಥ್ಸ್ ಯಾವ್ದಾದ್ರು ಬಿಡಿಸ್ತಾರೆ. ಈ ತರ ಓವರ್ಕಮ್ ಓವರ್ಕಮ್ ಮಾಡ್ಕೊಂಡ್ರು ಅವ್ರ ವೀಕ್ನೆಸ್ ನ. ಸಿಮಿಲರ್ಲಿ ನಂದು ಇಂಗ್ಲಿಷ್ ಅಂದ್ರೆ, ನಮ್ ಕನ್ನಡ ಮೀಡಿಯಂ ಸ್ಟೂಡೆಂಟ್ ಅಲ್ಲ, ಇಂಗ್ಲಿಷ್ ಅಂದ್ರೆ ತುಂಬಾ ವೀಕ್ ನಾವು. ನಾನು ಈ ಒತ್ತು ಕೊಟ್ಟು ಒತ್ತು ಕೊಟ್ಟು ನಾನು ಇಂಗ್ಲಿಷ್ ಅನ್ನ ಇವತ್ತು ಸ್ವಲ್ಪ ನನಗೆ ನನಗೆ ಸ್ಯಾಟಿಸ್ಫೈ ಆಗೋ ಮಟ್ಟಿಗೆ, ತಕ್ಕ ಮಟ್ಟಿಗೆ ರೆಡಿ ಆಗಿದ್ದೀನಿ ಇಂಗ್ಲಿಷ್ ರಿಲೇಟೆಡ್. ಸೊ ಏನೇ ಇರ್ಲಿ, ವೀಕ್ ಪಾಯಿಂಟ್ ನ ನಾವು ಆ, ನಮ್ ಸ್ಟ್ರಾಂಗ್ ಝೋನ್ ಆಗಿ ಮಾಡ್ಕೋಬೇಕು. ಕನ್ಸಿಸ್ಟೆಂಟ್ಲಿ, ನಿರಂತರವಾಗಿ, ಕನ್ಸಿಸ್ಟೆಂಟ್ಲಿ ಅಂಡ್ ಪರ್ಸಿಸ್ಟೆನ್ಸಿ ಇರ್ಬೇಕು. ಯಾಕಂದ್ರೆ ಇದು ಒಂದಿನ, ಎರಡ್ ದಿನ, ಒಂದ್ ತಿಂಗಳು, ಎರಡ್ ತಿಂಗಳು ಜರ್ನಿ ಅಲ್ಲ ಇದು. ಕಾಂಪಿಟೇಟಿವ್ ಫೀಲ್ಡ್ ಅನ್ನೋದು ವರ್ಷಾನುಗಟ್ಟಲೆ ತಗೊಳುತ್ತೆ. ಅದಕ್ಕಾಗಿ ಕನ್ಸಿಸ್ಟೆಂಟ್ ಆಗಿ ನಾವು ವರ್ಕ್ ಮಾಡ್ತಿರ್ಬೇಕು, ಪರ್ಸಿಸ್ಟೆನ್ಸಿ ಇರ್ಬೇಕು ಅದ್ರ ಜೊತೆಗೆ. ಫೈನ್, ಇಷ್ಟ ಆಯ್ತು. ಹ್ಮ್ ಮತ್ತೇನ್ ಹೇಳ್ಬೇಕಂದ್ರೆ, ಫೈನ್, ಇಷ್ಟು ಸಾಕು. ಡೂಸ್ ಅಂಡ್ ಡೋಂಟ್ಸ್ ಇದ್ರಲ್ಲಿ ನಾನು ಡೂಸ್ ಅಂಡ್ ಡೂಸ್ ಯಾವ್ದು, ಡೋಂಟ್ಸ್ ಯಾವ್ದು ಅಂತ ಸೆಪರೇಟ್ ಮಾಡಿಲ್ಲ, ಇದ್ರಲ್ಲಿ ಹೇಳಿದೀನಿ. ಆ, ಕೇಳಿಸ್ಕೊಳ್ಳಿ, ಕರೆಕ್ಟ್ ಆಗಿ ಕುಂತ್ ಕೇಳಿಸ್ಕೊಂಡ್ರೆ ಎಲ್ಲ ಅರ್ಥ ಆಗುತ್ತೆ ಅನ್ಕೊಂಡಿರ್ತೀನಿ. ಆ, ನಾವು ಮಿಡಲ್ ಕ್ಲಾಸ್ ಜನ ಇರ್ತೀವಲ್ಲ, ನಾವು ಓವರ್ಕಮ್ ನಮ್ಮ ಬಡತನ, ನಮ್ಮ ಹಸಿವು, ಅದನ್ನ ಎಲ್ಲ ಓವರ್ಕಮ್ ಮಾಡೋದು ಯಾವ ಒಂದು ಅಸ್ತ್ರದಿಂದ ಅಂದ್ರೆ ಜ್ಞಾನ ಅನ್ನೋ ಅಸ್ತ್ರದಿಂದ ಮಾತ್ರ, ಬೇರೆ ಯಾವ್ದ್ರಿಂದನೂ ಆಗಲ್ಲ. ನಾವು ಮಿಡಲ್ ಕ್ಲಾಸ್ ಬಡವರು ಜನ ಮಕ್ಕಳು. ಸೊ ಅದಕ್ಕಾಗಿ ನಾವು ಜ್ಞಾನನ ಎಷ್ಟು ತಗೊಂತೀವೋ ನಾವು ಅಷ್ಟು ಬೆಳೆಯಕ್ ಸಾಧ್ಯ. ಸೊ ಓದಕ್ಕೆ ಹಿಂಜರಿಬೇಡಿ. ನಾನು ಏನಾದ್ರು ಸಾಧನೆ ಮಾಡೋರು ಅಂತಿದ್ರೆ ಕಷ್ಟ ಆದ್ರಿ ಓದ್ಲಿ ಓದ್ಲಿ. ಇದಕ್ಕೆ ಒಂದು ನಮ್ಗೆ ಗೊತ್ತಿರೋ ಒಂದು ಮಾರಲ್ ಮಾರಲ್ ಸ್ಟೋರಿ ಹೇಳ್ತೀನಿ ನಾನು. ಆಮೆ ಮೊಲ ಕತೆ ಗೊತ್ತಲ್ಲ ಎಲ್ರಿಗೂ? ಆಮೆ ಮೊಲ ಫಸ್ಟ್ ರೌಂಡ್ ಫಸ್ಟ್ ರೌಂಡ್ ಅಲ್ಲಿ ಯಾರು ಗೆಲ್ತಾರೆ? ಆಮೆ ಮೊಲ ಆಮೆ ಮೊಲ ಓಡಿಸ್ತಾರಲ್ಲ, ಅದ್ರಲ್ಲಿ ಯಾರು ಗೆಲ್ತಾರಂದ್ರೆ ಹ್ಮ್ ಇದು ಆಮೆ ಗೆಲ್ಲತ್ತಲ್ಲ, ಆಮೆ ಗೆಲ್ಲತ್ತೆ, ಆಮೆ ಗೆಲ್ಲತ್ತೆ. ಯಾಕೆ? ಯಾಕಂದ್ರೆ ಮೊಲಕ್ಕೆ ಮೊಲ ಮೊಲಕ್ಕೆ ಏನೇನಿರುತ್ತೆ? Over confidence.
ಓವರ್ ಕಾನ್ಫಿಡೆನ್ಸ್ ಇರುತ್ತೆ, ನೆಕ್ಸ್ಟ್ ಈಗೋ ಇರುತ್ತೆ, ನೆಕ್ಸ್ಟ್ ಲೇಸಿನೆಸ್ ಇರುತ್ತೆ. ಲೇಸಿನೆಸ್, ಇವು ಮೂರು ಕಾರಣ ಮೊಲ ಆ, ಸೋಲೋದಕ್ಕೆ. ಇವು ಮೂರು ಮೇನ್ ಕಾರಣ ಮೊಲ ಸೋಲೋದಕ್ಕೆ. ಸೊ ಈ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಈ ಮೂರನ್ನ ಓವರ್ಕಮ್ ಮಾಡ್ಬೇಕು ನಾನು. ನಾನ್ ಟ್ಯಾಲೆಂಟೆಡ್ ಇದೀನಪ್ಪ, ನಾನ್ ಚೆನ್ನಾಗ್ ಓದಿದೀನಿ, ತುಂಬಾ ಎಲ್ಲಾ ಗೊತ್ತು ನಂಗೆ, ಅದು ಬೇಡ, ಅದು ಇರ್ಬಾರ್ದು, ಅದು ಇರ್ಬಾರ್ದು. ಒಂದ್ ತಾಸು ಓದಿದೆ, ಎರಡ್ ತಾಸು ಮಕ್ಕೊಂಡೆ, ಎರಡ್ ತಾಸು ಓದಿದೆ, ನಾಲ್ಕ್ ತಾಸು ಮಕ್ಕೊಂಡೆ, ಆ ಲೇಜಿನೆಸ್ ಇರ್ಬಾರ್ದು. ಅದಕ್ಕೆ ಮೊಲ ತರ ಆಗ್ಬೇಡ್ರಿ. ಆಮೆ ಆಮೆ ಏನ್ ಮಾಡಿತ್ತು? ಕನ್ಸಿಸ್ಟೆಂಟ್ಲಿ, ಕನ್ಸಿಸ್ಟೆನ್ಸಿ ಅಂಡ್ ಪರ್ಸಿಸ್ಟೆನ್ಸಿ ಎರಡೂ ಇತ್ತು ಆಮೆದಲ್ಲಿ. ಆಮೆ ಇವೆರಡು ಕನ್ಸಿಸ್ಟೆನ್ಸಿ ಪರ್ಸಿಸ್ಟೆನ್ಸಿ ಇತ್ತಲ್ಲ ಆಮೆ, ಅದಕ್ಕಾಗಿ ಗೆಲ್ತು. ಪರಿಶ್ರಮ ಕಠಿಣವಾಗಿ ಅದು ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು. ಸ್ಲೋ ಅಂಡ್ ಸ್ಟಡಿ, ಸ್ಲೋ ಆಗಿದ್ರು ಸ್ಟಡಿ ಆಗಿರ್ಬೇಕು, ಎಲ್ಲೂ ಪಾಸ್ ಮಾಡುದು ಮಾಡಬಾರ್ದು, ಆ ತರ ಇರ್ಬೇಕು. ನೆಕ್ಸ್ಟ್ ರೌಂಡ್ ಈಗ ಆಮೆ ಆ, ಇದು ಫಸ್ಟ್ ರೌಂಡ್ ಅಷ್ಟೇ ಗೊತ್ತು ನಮ್ ಸ್ಕೂಲಲ್ಲಿ, ಕಾಲೇಜಲ್ಲಿ ಫಸ್ಟ್ ರೌಂಡ್ ಅಲ್ಲಿ ಅಷ್ಟೇ ಹೇಳಿರ್ತಾರೆ. ನೆಕ್ಸ್ಟ್ ರೌಂಡ್ ಅಲ್ಲಿ ಮತ್ತೆ ರೇಸ್ ಕರೀತಾ, ಮೊಲ ಕರೀತಾನೆ ಈ ಸಲ, ಸೋಲ್ಸಿಯಲ್ಲಪ್ಪ ತಮ್ಮ ಬಾ ಇನ್ನೊಂದ್ಸಲ ರೇಸಿಗೆ ಹೋಗೋಣ ಅಂತ. ಅವಾಗ ಯಾರು ಗೆಲ್ತಾರೆ? ಆಬ್ವಿಯಸ್ಲಿ ಮೊಲನೇ ಗೆಲ್ಲುತ್ತೆ. ಯಾಕ್ ಗೊತ್ತಾ ಮೊಲ ಯಾಕೆ ಗೆಲ್ಲುತ್ತೆ? ಲಾಸ್ಟ್ ಟೈಮ್ ಮಾಡಿತ್ತಲ್ಲ ಮಿಸ್ಟೇಕ್ ನ, ಅದನ್ನ ಓವರ್ಕಮ್ ಮಾಡುತ್ತದೆ. So learn from the mistakes. ನಾವು ಮಿಸ್ಟೇಕ್ಸ್ ಮಾಡ್ತೀವಲ್ಲ, ಆ ಮಿಸ್ಟೇಕ್ ಇಂದ ಕಲಿತು ನೆಕ್ಸ್ಟ್ ಹೆಜ್ಜೆ ಇಡ್ಬೇಕಾಗತ್ತೆ ನಾವು. ಈ ಮೊಲ ತರ ಸೆಕೆಂಡ್ ರೌಂಡ್ ಅಲ್ಲಿ ಮೊಲ ಮಾಡುತ್ತಲ್ಲ ಆ ತರ. ಸೊ ಇದರಿಂದ ಏನ್ ಗೊತ್ತಾಯ್ತು? ಎರಡನೇ ರೇಸಿಂದ moral learn from the mistake, mistake ಇಂದ ಕಲ್ತ್ಕೋಬೇಕು. ಮತ್ತೆ ಥರ್ಡ್ ರೌಂಡ್ ಈ ಸಲ ಆಮೆ ಕರೀತಾನೆ, ಯಪ್ಪ ಅಣ್ಣ ನಂಗೆ ಎರಡನೇ ರೌಂಡ್ ಅಲ್ಲಿ ಸೋಲ್ಸಿಯಲ್ಲ, ಮೂರನೇ ರೌಂಡಿಗೆ ಬಾ ನಾ ಸೋಲ್ಸ್ತೀನಿ ನಿಂಗೆ, ನಿಂಗೆ ಟ್ವಿಸ್ಟ್ ಕೊಡ್ತೀನಿ ಅಂತ. ಮೂರನೇ ರೌಂಡ್ ಅಲ್ಲಿ ರೂಟ್ ಚೇಂಜ್ ಮಾಡಿರ್ತಾರೆ, ರೂಟ್ ಚೇಂಜ್ ಮಾಡಿರ್ತಾರೆ. ರೂಟ್ ಅಲ್ಲಿ ನೀರ್ ಇರುತ್ತೆ, ಆ, ಒಂದು ನದಿ ನದಿ ತರ ಇರುತ್ತೆ, ಆ ರೂಟ್ ಅಲ್ಲಿ ಹೋಗ್ತಾರೆ, ಅದು ಗೆಲ್ಲುತ್ತೆ ಆಮೆ. ಇದು ಏನು ಇದ್ರ ಬಗ್ಗೆ ಮೊರಲ್, ಇದರಿಂದ ನಾವು ಕಲಿಯೋ ಮೊರಲ್, ಇದರಲ್ಲಿ ನಮ್ಮ strong zone, strong area, strong area ಇರುತ್ತಲ್ಲ, ಅದನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು ನಾವು. ನಿನ್ ಮ್ಯಾಥ್ಸ್ ಅಲ್ಲಿ ಸ್ಟ್ರಾಂಗ್ ಇದೆಯಾ, ಮ್ಯಾಥ್ಸ್ ಅಲ್ಲಿ ಸ್ಟ್ರಾಂಗ್ ಇದೆಯಾ, ಇದರಲ್ಲಿ ಹದಿನೈದು ಕ್ವಶನ್ ಬಂದ್ರೆ ಅಪ್ರಾಕ್ಸ್ ಹದಿಮೂರರಿಂದ ಹದಿನಾಲ್ಕು ಕ್ವಶನ್ಸ್ ಬಿಡಿಸ್ಲೇಬೇಕು ನೀನು. ಮ್ಯಾಥ್ಸ್ ಅಲ್ಲಿ ಸ್ಟ್ರಾಂಗ್ ಇದೆಯಾ, ಹದಿಮೂರರಿಂದ ಹದಿನಾರು ಕ್ವಶನ್ ಬಿಡಿಸ್ಲೇಬೇಕು. ಹದಿನೈದರಲ್ಲಿ ಹನ್ನೆರಡು ಬಿಡಿಸಿದೆ, ಹನ್ನೊಂದು ಬಿಡಿಸಿದೆ ಅಂದ್ರೆ ಮುಗೀತು, ನೀನ್ ಸ್ಟ್ರಾಂಗ್ ಝೋನ್ ವೀಕ್ ಮಾಡ್ಕೊಂಡೆ ನೀನು. ಸೊ ಸ್ಟ್ರಾಂಗ್ ಝೋನ್ ನ ಸ್ಟ್ರಾಂಗ್ ಮತ್ತೆ ಸ್ಟ್ರಾಂಗ್ ಆಗಿ ಮಾಡ್ಕೋಬೇಕು. ಹದಿಮೂರಿಂದ ಹದಿನೈದು ಕ್ವಶನ್ ಬಿಡಿಸೋ ತರ ರೆಡಿ ಆಗ್ಬೇಕು ಹದಿನೈದು ಕ್ವಶನ್ ಅಲ್ಲಿ. ಈ ತರ ಸ್ಟ್ರಾಂಗ್ ಝೋನ್ ನ ಸ್ಟ್ರಾಂಗ್ ಆಗಿ ಮಾಡ್ಕೊಳ್ಳೋದು. ಆಮೇಲೆ ಥರ್ಡ್ ರೌಂಡ್, ಫೋರ್ತ್ ರೌಂಡ್ ಅಲ್ಲಿ, ಫೋರ್ತ್ ರೌಂಡ್ ಭಾರಿ ಮಜಾ ಐತಿ. ಫೋರ್ತ್ ರೌಂಡ್ ಅಲ್ಲಿ ಯಾರು ಗೆಲ್ತಾರಂದ್ರೆ ಇಬ್ರು ಗೆಲ್ತಾರೆ ಫೋರ್ತ್ ರೌಂಡ್ ಅಲ್ಲಿ. ಯಾಕೆ ಗೊತ್ತಾ? ಕೊಲ್ಯಾಬ್ರೇಷನ್ ಮಾಡ್ಕೋತಾರ ಅವರು. ಆಮೆ ಪ್ಲಸ್ ಮೊಲ ಇಬ್ರು ಗೆಲ್ತಾರೆ. ಯಾಕೆ ಗೊತ್ತಾ? ಕೊಲ್ಯಾಬ್ರೇಷನ್ ಮಾಡ್ಕೋತಾರ ಅವ್ರು. ದೋಸ್ತ ನೀನ್ ಸೋಲೋದ್ ಬೇಡ, ನಾ ಸೋಲೋದ್ ಬೇಡ, ಇಬ್ರು ಗೆಲ್ಲೋಮ ನಾವು ಅಂತೇಳಿ ಕೊಲ್ಯಾಬ್ರೇಷನ್ ಮಾಡ್ಕೊಂಡು ನೆಲದ ಮೇಲೆ ನೆಲದ ಮೇಲೆ ಆಮೆ ಮೊಲದ ಮೇಲೆ ಕುಂತ್ರೆ, ನೀರಿನ ಮೇಲೆ ಮೊಲ ಆಮೆ ಮೇಲೆ ಕುಂದ್ರುತ್ತೆ. ಈ ತರ ಸ್ಪೀಡ್ ಆಗಿ ಸ್ಪೀಡ್ ಆಗಿ ನಾನ್ ಹೇಳೋ ವರ್ಷನ ಸ್ಪೀಡ್ ಆಗಿ ಸ್ಪೀಡ್ ಸ್ಪೀಡ್ ಆಗಿ ನೆಲದ ಮೇಲೆ ಆಮೆ ಆಮೆ ನೀರಿನ ಮೇಲೆ ಸ್ಪೀಡ್ ಆಗಿ ಕನ್ಸಿಸ್ಟೆಂಟ್ ಆಗಿ ಕನ್ಸಿಸ್ಟೆಂಟ್ ಆಗಿ ಎರಡು ಗೆಲ್ಲುತ್ತೆ. ಯಾಕೆ ಗೊತ್ತಾ? ಕೊಲ್ಯಾಬ್ರೇಷನ್ ಮಾಡ್ಕೊಂಡಿರ್ತಾರ. ಕೊಲ್ಯಾಬ್ರೇಷನ್ ನಥಿಂಗ್ ಬಟ್ ನಮ್ಮ ಸ್ನೇಹಿತರು ಸ್ನೇಹಿತರು ನಾನ್ ಕಂಬೈನ್ ಸ್ಟಡಿ ಹೇಳ್ತೀನಲ್ಲ, ಕಂಬೈನ್ ಸ್ಟಡಿ ಆಗ್ಲಿ, ಕಂಬೈನ್ಡ್ ಸ್ಟಡಿ, ಡಿಸ್ಕಷನ್ ಅಂತೀವಲ್ಲ, ಡಿಸ್ಕಷನ್, ಇದೆಲ್ಲ ಇದ್ರಲ್ಲಿ ಬರುತ್ತೆ. ನಾವು ಎಂತ ಗೆಳೆಯರಿಗೆ ಇಟ್ಕೊಂಡಿರ್ತೀವಲ್ಲ ಆತರ ನಮ್ದು ಸಕ್ಸಸ್ ರೇಟ್ ಸ್ಪೀಡ್ ಆಗಿರುತ್ತೆ, ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ, ನಾವು ಸಕ್ಸಸ್ ಆಗೋದು ಸ್ಪೀಡ್ ಇರುತ್ತೆ. ಸೊ ಒಳ್ಳೆಯವ್ರ ಜೊತೆ ಕೊಲಾಬ್ರೇಷನ್ ಮಾಡ್ಕೊಂಡು ನಾವು ಈ ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ ಮುನ್ಸಾಗ್ಬೇಕಾಗುತ್ತೆ. ಸೊ ಇಷ್ಟೆಲ್ಲ ಹೇಳಿದೀನಿ, ನಾನು ತಿಳಿದ ಮಟ್ಟಿಗೆ ಹೇಳಿದೀನಿ. ತಪ್ಪಾದ್ರೆ ಕ್ಷಮಿಸಿ, ತಪ್ಪಿರುತ್ತೆ ಆಬ್ವಿಯಸ್ಲಿ, ನಾವೇನು ಎಕ್ಸ್ಪರ್ಟ್ಸ್ ಅಲ್ಲ. ತಿಳಿದ ಮಟ್ಟಿಗೆ ಒಬ್ರಿಬ್ರಿಗೆ ಹೆಲ್ಪ್ ಆದ್ರೆ ಸಾಕು. ಆ, ಇಷ್ಟ ಹೇಳಿದೀನಿ ನೋಡಿ, ಏನ್ ಮಾಡ್ತಿರೋ ಡೂಸ್ ಅಂಡ್ ಡೋಂಟ್ಸ್ ಅಲ್ಲಿ. ನಾನು ಇದರಲ್ಲಿ ಸೆಪರೇಟ್ ಮಾಡಿಲ್ಲ ಡೂಸ್ ಅಂಡ್ ಡೋಂಟ್ಸ್ ಯಾವ್ದು ಅಂತ, ನೀವೇ ತಿಳ್ಕೊಳ್ಳಿ. ಫೈನ್, ಇಷ್ಟ ಆಯ್ತಲ್ಲ? ಹ್ಮ್, thank you. ತಪ್ಪಿದ್ದಲ್ಲಿ ಕಾಮೆಂಟ್ ಮಾಡಿ, ತಿದ್ದಿ, ನನ್ನ ತಿದ್ದಿ, ಆ, ನೀವು ತಿದ್ಕೊಳ್ಳಿ. ಇಷ್ಟ ಹೇಳ್ತಾ ಮುಗಿಸೋಣ. Thank you.